ಬದುಕಿನ ಸ್ವಾತಂತ್ರ್ಯಕ್ಕಾಗಿ ಭೂಮಿ, ವಸತಿ ಮತ್ತು ನಿವೇಶನ ವಂಚಿತ ಬಡವರಿಂದ ಸಾಮೂಹಿಕ ಬರಿಹೊಟ್ಟೆ ಸತ್ಯಾಗ್ರಹ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ದಿನಾಂಕ ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಧರಣಿ ಸತ್ಯಾಗ್ರಹ ನಡೆಸಲು ನಿರ್ಧರಿಸಲಾಗಿದೆ. ಎಲ್ಲ ಜಿಲ್ಲೆಗಳಿಂದ ಭೂಮಿ ಮತ್ತು ವಸತಿ ವಂಚಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಎಂದು ಹುಕ್ಕೇರಿ ತಾಲೂಕಾ ಭೂಮಿ ಮತ್ತು ವಸತಿ ವಂಚಿತ ಹೋರಾಟ ಸಮಿತಿಯ ವತಿಯಿಂದ ಇಂದು ಹುಕ್ಕೇರಿ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ತಾಲೂಕಿನ ಭೂಮಿ ಮತ್ತು ವಸತಿ ವಂಚಿತರಿಗೆ ಕರೆ ನೀಡಿದ್ದಾರೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Bureau report R K twenty two news Kannada, Ravi B Kamble, Hukkeri.
ಎಲ್ರಿಗೂ ನಮಸ್ಕಾರ ಸರ್. ನಾವಿಲ್ಲಿ ಇವಾಗ ಪತ್ರಿಕೆಯಲ್ಲಿ ನ್ಯೂಸ್ ಕೊಡ್ತಾ ಇರೋದೇನಂತ ಅಂದರೆ, ಬದುಕಿನ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಭೂಮಿ ಮತ್ತು ವಸತಿ ನಿವೇಶನ ವಂಚಿತರಿಗೆಲ್ಲರಿಗೂ ಸಾಮೂಹಿಕ ಬರಿಹೊಟ್ಟೆ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ದಿನಾಂಕ ಸೋಮವಾರ ಆಗಸ್ಟ್ ಹದಿನಾಲ್ಕು ಹದಿನೈದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿರುತ್ತೇವೆ. ಆದ ಕಾರಣ ಎಲ್ಲ ಗ್ರಾಮಗಳಿಂದಲೂ ನಾವು ಹೇಳ್ತಾ ಇರೋದೇನೆಂದರೆ, ಭೂಮಿ ಮತ್ತು ವಸತಿ ನಿವೇಶನ ವಂಚಿತರು ಯಾರಿದ್ದೀರಾ, ಎಲ್ಲ ಅರ್ಹ ಫಲಾನುಭವಿಗಳು ಆ ಸಾಮೂಹಿಕ ಬರಿಹೊಟ್ಟೆ ಸತ್ಯಾಗ್ರಹದಲ್ಲಿ ಪಾಲ್ಗೊಳ್ಳಬೇಕೆಂದು ತಮ್ಮಲ್ಲಿ ಈ ಪತ್ರದ ಮೂಲಕ ತಿಳಿಸ್ಕೊಡ್ತಾ ಇದ್ದೀವಿ. ಕಾಯಿಸಿದ್ದು ಸಾಕು, ಸತಾಯಿಸಿದ್ದು ಸಾಕು, ಅಲೆದಾಡಿಸಿರುವುದು ಸಾಕು, ಅವಮಾನಿಸಿದ್ದು ಸಾಕು. ನ್ಯಾಯ ದಕ್ಕದೆ ಅನ್ನ ಮುಟ್ಟೆವು, ಹಕ್ಕು ದಕ್ಕದೆ ಹೋರಾಟ ಬಿಡೆವು. ಭೂಮಿ ವಸತಿ ನಮ್ಮ ಹಕ್ಕು, ಭಿಕ್ಷೆಯಲ್ಲ, ಭಿಕ್ಷೆಯಲ್ಲ.
ಮೀಡಿಯಾದವರಿಗೆ ನಮಸ್ಕಾರಗಳು. ಬಡ ಜನರಿಗೆ ಭೂಮಿ ಮತ್ತು ವಸತಿ ಮಂಜೂರಾತಿ ಗ್ಯಾರಂಟಿಗಾಗಿ ಸರ್ಕಾರಕ್ಕೆ ಆಗ್ರಹ. ಈಗ ಈ ಗ್ಯಾರಂಟಿ ಕಾರ್ಡುಗಳು ಈಗ ಏನು ಮಾಡಿಕೊಟ್ಟಿದ್ರಲ್ಲ, ಅದೇ ಪ್ರಕಾರ ನೀವು ವಸತಿಗಾಗಲಿ, ಭೂಮಿ ಮಂಜೂರಾತಿ ಆಗಲಿ, ಮುಂದೆ ಶಾಸಕರ ಅಧ್ಯಕ್ಷತೆ ಆದಾಗ ಅಕ್ರಮ ಸಕ್ರಮದ ಕಮಿಟಿ ಸದಸ್ಯರನ್ನ ಚ ಅಧ್ಯಕ್ಷರನ್ನ ನೇಮಿಸ ನೇಮಕದಾಗ ಈ ಬಡವರಿಗೆ ಈಗ ಏನು ಸಾಗುವಳಿ ಮೂವತ್ತು ನಲ್ವತ್ತು ವರ್ಷಗಳಿಂದ ಸಾಗುವಳಿ ಏನು ಮಾಡ್ಕ ಮಾಡ್ಕೊತ ಬಂದಂಥ ಈ ಫಲಾನುಭವಿಗಳು ಏನದಾರಲ್ಲ, ತಕ್ಷಣ ಅವರು ಇವರಿಗೆ ಮಂಜೂರಾಗಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ. ಕೇಂದ್ರಗಳು ಇದೇ ಕಡೆ ಗಮನ ಹರಿಸಿ ಅರಣ್ಯ ಇರಲಿ ಕಡೆ ಯಾವುದೇ ಒಂದು ಭೂಗೋಮ ಜಮೀನು ಇದ್ರೂ ಕೂಡ ಅವರಿಗೆ ಮಂಜೂರಾತಿ ನೀಡಬೇಕಂತೇಳಿ ತಮ್ಮಲ್ಲಿ ಭಾಳ ದಿನಗಳಿಂದ ಇವರು ಬಡತನದಿಂದ ಶೋಷಿತರಾಗಿದ್ದರು. ಅದ್ರ ಕಡೆ ಯಾರೋ ಶಾಸಕರು ಗಮನ ಹರಿಸ್ತಾ ಇಲ್ಲ. ಅದಕ್ಕೆ ನೀವು ಗಣ್ಯವಾದಂಥ ನಿಮ್ಮ ಘನ ಸರ್ಕಾರ, ಈಗ ಬ ಸರ್ಕಾರ ಬಂದೈತಿ, ನೀವೇನು ಈ ಗ್ಯಾರಂಟಿಗಳು ಮಾಡಿದ್ರಲ್ಲ, ಇದು ಒಂದು ಗ್ಯಾರಂಟಿ ತಿಳ್ಕೊಂಡು ಇದನ್ನು ಒಂದು ಆದೇಶ ಮಾಡಿರಿ. ಇಷ್ಟು ಹೇಳಿ ನಮ್ದು ವಿನಂತಿ ಮುಗಿಸ್ಕೊಳ್ತೀವಿ.
Audio Jungle.